만약에 흙이 물을 머금지 않은 상태에서는 어떤 그 형태든지 만들어낼 수가 없습니다.
ಜೇಡಿಮಣ್ಣು ನೀರನ್ನು ಹೀರಿಕೊಳ್ಳದಿದ್ದರೆ ಅದನ್ನು ಯಾವುದೇ ರೂಪದಲ್ಲಿ ರೂಪಿಸಲು ಸಾಧ್ಯವಿಲ್ಲ. ತೇವಾಂಶ ಆವಿಯಾಗಿ ಒಣಗಿದ ಜೇಡಿಮಣ್ಣಿನ ಉಂಡೆಯ ಬಗ್ಗೆ ದಯವಿಟ್ಟು ಯೋಚಿಸಿ.
만약에 진흙에 물이 묻어있지 아니하고 수분이 다 말라버리고 증발된 진흙이라고 한번 생각해 보세요. 그건 이미 진흙이라고 표현할 수가 없겠죠.
ಅದನ್ನು ಇನ್ನು ಮುಂದೆ ಜೇಡಿಮಣ್ಣು ಎಂದು ವರ್ಣಿಸಲು ಸಾಧ್ಯವಿಲ್ಲ, ಅಲ್ಲವೇ? ಒಣಗಿದ ಜೇಡಿಮಣ್ಣಿನ ಮುದ್ದೆಯಿಂದ ಆಕಾರಗಳು ಮತ್ತು ರೂಪಗಳನ್ನು ರಚಿಸಲು ಸಾಧ್ಯವೇ?
물기가 다 빠져버린 그런 흙덩어리를 가지고 모양과 형체를 만들어낼 수 있겠습니까? 그런 흙덩어리는 이미 모양과 형체를 만들기에는 부적격합니다.
ಈಗಾಗಲೇ ಅಂತಹ ಮಣ್ಣಿನ ಉಂಡೆಯಿಂದ ಯಾವುದೇ ಆಕಾರ ಅಥವಾ ರೂಪವನ್ನು ರಚಿಸಲು ಸೂಕ್ತವಿಲ್ಲ.
그 모양과 형체가 만들어지기 위해서는 반드시 그 흙에는 물기가 있어야 되겠고 물을 머금어야 되겠습니다.
ಆಕಾರ ಮತ್ತು ರೂಪವನ್ನು ಪಡೆಯಲು ಜೇಡಿಮಣ್ಣು ತೇವವಾಗಿರಬೇಕು ಮತ್ತು ನೀರನ್ನು ಹೊಂದಿರಬೇಕು. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ನಮ್ಮೊಳಗೆ ಜೀವಜಲ ಮತ್ತು ಪವಿತ್ರಾತ್ಮವಿಲ್ಲದೆ ನಾವು ರೂಪಾಂತರಗೊಳ್ಳಲು ಸಾಧ್ಯವಿಲ್ಲ.
다시 말해서 생명의 그 물, 성령의 단비, 이런 것이 우리 속에 머금어지지 않은 상태에서는 우리는 변화가 될 수가 없습니다. 어떤 사람들은 교회에 다니게 되면 좋은 쪽으로 많이 변했다고 하는 것은 생명수인 하나님의 그 말씀을 항상 많이 머금고 있기 때문에 이 사람은 변화가 될 수 있습니다.
ಕೆಲವು ಜನರು ಸಭೆಗೆ ಹೋಗುವುದರಿಂದ ಸಕಾರಾತ್ಮಕ ಬದಲಾವಣೆಗಳು ಉಂಟಾಗುತ್ತವೆ ಎಂದು ಹೇಳುತ್ತಾರೆ, ಏಕೆಂದರೆ ಅವರು ನಿರಂತರವಾಗಿ ದೇವರ ವಾಕ್ಯವಾದ ಜೀವಜಲದಿಂದ ತುಂಬಿರುತ್ತಾರೆ. ಹೀಗಾಗಿ ಅವರು ರೂಪಾಂತರಗೊಳ್ಳಬಹುದು. ಈ ಕಾರಣದಿಂದಲೇ ನಾವು ನಮ್ಮಲ್ಲಿರುವುದರಲ್ಲಿ ತೃಪ್ತರಾಗಬಹುದು.
이래서 우리가 자족할 줄 아는 이와 같은 그 마음도 하나님의 그 말씀이 우리 영계에 항상 가득히 채워졌을 때 이것이 가능하기 때문에 성경 마지막 장에서도 성령과 신부가 나타나서 우리에게 뭘 받으라고 하셨죠?
ದೇವರ ವಾಕ್ಯವು ನಮ್ಮ ಹೃದಯಗಳನ್ನು ತುಂಬಿದಾಗ ಇದು ಸಾಧ್ಯ. ಆದ್ದರಿಂದ ಸತ್ಯವೇದದ ಕೊನೆಯ ಅಧ್ಯಾಯದಲ್ಲಿ ಆತ್ಮನು ಮದಲಗಿತ್ತಿಯೂ ಕಾಣಿಸಿಕೊಂಡು ನಾವು ಏನನ್ನು ಸ್ವೀಕರಿಸಲು ಹೇಳುತ್ತಾರೆ. ಆತ್ಮನು ಮದಲಗಿತ್ತಿಯೂ ಬಾ ಅನ್ನುತ್ತಾರೆ.
성령과 신부가 말씀하시기를 오라 하시는도다.
ಕೇಳುವವನು ಬಾ ಅನ್ನಲಿ, ಬಾಯಾರಿದವನು ಬರಲಿ, ಇಷ್ಟವುಳ್ಳವನು ಏನು ಜೀವಜಲವನ್ನು ಕ್ರಯವಿಲ್ಲದೆ ತೆಗೆದುಕೊಳ್ಳಲಿ.
듣는 자도 오라 할 것이요, 목마른 자도 올 것이요, 원하는 자는 값없이 뭘 받으라고요? 생명수를 받으라.